ಓ ಸಂಗಣ್ಣ, ವಾದ ಕೆಲ ಏನಿಲ್ಲ ಬಾ ಗೆಳೆಯ, ಮನ್ಯಾಗ ಅದನ.
ಏನ್ ಮಾಡ್ತೀವಿ?
ವಾದ ಕೆಲಸ ಏನಾತು ತಮ್ಮ ನಿಂದ?
ಏನು ಮಿತ್ರ, ನಾವಾದಲ್ಲಿ ನನಗೆ ಕೆಲಸ ಆಗಲಿಲ್ಲ.
ಮೊದಲ ಹೇಳಿ ನಿನ್ನ ಹೇಳಿದ ಕೇಳ್ತಿ.
ನೀವಾದಿ ನಿನಗೆ ಕೆಲಸ ಆಗಲಿಲ್ಲ.
ಹಾ.
ಈ ಕೆಲಸ ಯಾರಿಂದ ಆಗ್ಬೇಕು ಬಣಣ್ಣ?
ಸುಮ್ಮನೆ ಬಿಟ್ಬಿಡು ಅಂತ ನಾ ಬ್ಯಾಡ. ಇಬ್ರು ಹಾದಿವು ಕೆಲಸ ಆಗಲಿಲ್ಲ.
ಏನು ಒಳನ್ನ ಎತ್ತು ಮಾತಾಡುತ್ತೀವಿ?
ಏನ್ ಮಾಡೋನು ಹೇಳ.
ಹೊಟ್ಟೆ ಬಿಡುದು ಬೇಡ ಮಾಡೋಣ.
ಬೆಣ್ಣ ಹತ್ತೆ ಬಿಡುನು.
ಹೌದು.
ಒಟ್ಟ ಓದ ಬಿಡ್ನಾಕಿನ.
ಹೋದ ಬಿಡುದು.
ಏ ಆರು ನೀನು ದೊಡ್ಡ ಗಟ್ಟು ಅಳಪ ಮತ್ತ ಊರಾಗ.
ನೀವು ಕುಡಿದಿಯಲ್ಪ.
ಆಗ್ಲಿಪ್ಪ, ಮತ್ತ ಈ ಕೆಲಸ ಆಗ್ಬೇಕಾದ್ರ ಸಂಗಣ್ಣ ನಿನಗೊಂದು ಮಾತು ಹೇಳ್ತಾನೆ ಕೇಳ.
ಹೇಳ.
ಮೊನ್ನೆ ಅವ್ರು ಜಾತ್ರೆಗೆ ಯಾರ್ಯಾರು ಹೋಗಿದ್ರು ತಮ್ಮ?
ಓ ಹೌದು ನೋಡಿ ಮಿತ್ರ, ಮೊನ್ನೆ ಬಡಿ ಬಸವೇಶ್ವರ ಜಾತ್ರೆಗೆ ಆ ಗಂಗಾನು ಆ ಸಂದ್ರಿ ಮನೆ ಪರಮ್ಮನು ಹೋಗಿದ್ದಾರೆ ನೋಡಿ ಮಿತ್ರ.
ಹಾ. ಹಾ ಮಿತ್ರ, ಆ ಸಂದ್ರಿಮಣಿ ಪರಾಮನ್ ಹಿಡಿದ್ರ ಈ ಕೆಲಸ 100ಕ್ಕೆ 100 ಗ್ಯಾರಂಟಿ.
ಹಾಗಾದ್ರೆ ಕರಿವಂತನಾಗು.
ಪರಾಮನ್ ಹೋಗಿ ಕರ್ಕೊಂಡ್ ಬರ್ಲಿ.
ಹೌದು.
ಆಯ್ತು ಮಿತ್ರ, ಹೋಗಿ ಕರ್ಕೊಂಡ್ ಬರ್ತಾನ, ಸ್ವಲ್ಪ ನೀ ಸರಿ ಅಂತ ನಾವು.
ಕರ್ಕೊಂಬ ಮಿತ್ರ.
ಪರಮ್ಮ, ಏ ಪರಮ್ಮ.
ಯಾಕ ನನ್ನ ಮಗನ ಕರೆದ್ರಿ?
ಬಾರ್ ಬೇಯಮ್ಮ, ಕರೆದ್ನ್ಯಾ.
ಏನ್ ತಗದೈತೆ ಯಪ್ಪ?
ದಗದಿದ್ರ ಬೇ ಕರೀದ.
ಏನ್ ತಗದ?
ಏನ್ ಬೇ, ಮೊದಲೊಳೆ ಬಾ ಚಲೋ ಇದ್ದಿ, ಏನ್ ಈ ಸಲ ಗೆಬಿಕೋ ಕೊಂತ ಬಾ ಸೊರಗಿದಿ.
ಹಾ.
ಆ ಇರ್ಲಿ, ಆ ನಮ್ ಸಂಗ್ಯಾ ಕರಿಯತಾನ.
ಹಾ.
ಏನೋ ಕೆಲಸ ಐತಿ, ಹೋಗೋಣ ನಡಿ.
ಹೋಗು ನಡಿ ನನ್ನ ಮಗನ.
ನಡಿ ಬಾ ಸಂಗಣ್ಣ, ಬಾ ಮಿತ್ರ, ಪರಾಮ್ ಬಂದ ಕರ್ಕೊಂಡ್ ಬಂದನ ಬಾ.
ಏನ್ ಮಿತ್ರ ಕರ್ಕೊಂಬಂದ್ ಏನ್ ಮಿತ್ರ?
ಮಿತ್ರ ಕರ್ಕೊಂಡ್ ಬಂದ ನೋಡ.
ಯಮ್ಮ.
ಪರಮ ಇತ್ತಲೇ ಬರುವಂತನಾಗು.
ಅದೇ ಚಂದಾಗಿ ಹೇಳ ನನ್ನ ಮಗನ.
ಪರಮ ಹೇಳ್ತೆ ಕೇಳುವಂತನಾಗು.
ಅದೇ ಚಂದಾಗಿ ಹೇಳ ನನ್ನ ಮಗನ.
ಯಮ್ಮ ಹೇಳ್ತೀನಿ ಕೇಳ.
ಅಮ್ಮ ಹೇಳ್ತೇನೆ ಕೇಳು.
ಯಮ್ಮ ನಂದು ಕೆಲಸತೆ ಒಂದ ಮಾಡ, ಯಮ್ಮ ನಂದು ಕೆಲಸತೆ ಒಂದ ಮಾಡ.
ಗಂಗಣ್ಣ ತಂದ ಕೋಡ. ಗಂಟು ಬಿದ್ದ ಇಲ್ಲಿಗೆ ತಿಂಗಳಾತ,
ಗಂಟು ಬಿದ್ದ
ಹಿಂದಿಗೆ ತಿಂಗಳಾತ, ಹೇಳಿ
ಬೈಲಾಡ ಕಂಗೆಲ್ಲ ತಂದ
ಯಮ್ಮ ನನ್ನ ಕೆಲಸತಿ ಒಂದ ಮಾಡ,
ಯಮ್ಮ ನಂದ ಕೆಲಸತೆ ಮಾಡಿ
ಕೆಲಸತಿ ಒಂದ ಮಾಡ, ಬೈಲಾಡ
ಕಂಗೆಲ್ಲ ತಂದ ಕೋಡ.
ಸಾಸು ಮಾಡಿ ಅನ್ನ ಕೈವಾಸ ಮಾಡ, ಸಾಸು ಮಾಡಿ ಅನ್ನ ಕೈವಾಸ ಮಾಡ, ಕೊಡುವೆನ ಸರಿಗೆ ಸರದಾಳ ಜೋಡ. ಯಮ್ಮ ನನ್ನ ಕೆಲಸತಿ ಒಂದ ಮಾಡ, ನನ್ನ ಕೆಲಸತಿ ಒಂದ ಮಾಡ, ಬೈಲಾಡ
ಯಮ್ಮ ಗಂಗೆಲ್ಲ ತಂದ ಕೋಡ.
ಹನ.
ಪರಮ್ಮ.
ಹೇಳ ನನ್ನ ಮಗನ.
ನೋಡು ಪರಮ್ಮ, ನಾನು ಗಂಟು ಬಿದ್ದ ಇನ್ನು 8 ತಿಂಗಳಾತೆ. ನಾನು ಜೀವನದ ಎಳೆ ಬಾಳನ್ನು ಕಲ್ಸೀನಿ, ಅವನ ಕೆಲಸ ಆಗಲಿಲ್ಲ.
ಹೌದಪ್ಪ.
ಸ್ವತಃ ನಾನೇ ವಾದನಿ, ನನಗೂ ಕೆಲಸ ಆಗಲಿಲ್ಲ. ಹೇಗಾರ ಮಾಡಿ ಆ ಗಂಗನ ಮನಸ್ಸನ್ನು ಒಲಿಸಿಕೊಂಡು ಬರುವಂತಳಾಗು.
ಅಲ್ಲಯ್ಯಪ್ಪ, ಆ ಕೆಲಸ ಬಿಟ್ಟು ನಾನು ಈಗ 6 ತಿಂಗಳು ಆತಯ್ಯಪ್ಪ.
ನೋಡ್ ಪರಮ್ಮ, ವೈಲನ್ನ ಬೇಡ, ನಿನಗೆ ಸರಿಗೆ ಸರದಾಳಿ ಮ್ಯಾಲ ಕೈ ತುಂಬ ಬಂಗಾರ ಕೊಡ್ತೇನ.
ಹಾ. ಹಾ, ಅಲ್ಲ ನನ್ನ ಮಗನ, ನೀನು ಸರಿಗೆ ಸರಿ ಕೊಡೋದು ಬಿಡವಲ್ಲ ಯಾಕ? ಮ್ಯಾಲ ಹಿಡ್ತುಂಬ ಕೊಡ್ತಾನಂತೀಯಲ್ಲ, ಅದನ್ನ ಮಾತ್ರ ಮರಿಬೇಡ ನನ್ನ ಮಗನ.
ಎಮ್ಮ ನೆಂಪ ಮರಿಲೆ ಕೊಡ್ತೇನೆ ವೇ ಮಾ ನಿನಗ.
ಹಂಗಾರ ಮಾಡ್ಕೊಂಡ್ ಬರ್ತಾನೆ ಹೋಗಿ ನನ್ನ ಮಗನ.
ಎಮ್ಮ ಹೆಂಗಾರ ಮಾಡಿ ಮಾಡಿಕೊಂಡೆ ಬರುವಂತಳಾಗು.
ಆ ಮಾಡ್ಕೊಂಡ್ ಬರ್ತಾನೆ ಹೋಗಿ ನನ್ನ ಮಗನ.
ಆ ಯಾರು ಪರಮೇನಮ್ಮ? ಅಮ್ಮ ಹೇಳ್ತೀನಿ ಕೇಳ. ಹಾ ಬಾರಯಮ್ಮ ಬಂದೆವ್ವ ಭಾಳ ದಿನಕ, ಬಾರಾಯಿ ಬಂದೆವ್ವ ಭಾಳ ದಿನಕ, ಇನ್ನ ನುಡಿದರೆ ಅಥವಾ ಮನಕ ಹಾನಾ.
ಶಬಾಷ್.
ಮಾ ಕೇಳು.
ಬಾರಯಮ್ಮ ಬಂದೆವ ಬಾ ದಿನಕ, ಬಾರಯಮ್ಮ ಬಂದೆವ ಬಾ ದಿನಕ, ನಿನ್ನ ನೋಡಿ ಸಂತೋಷಾತ ಮನಕ. ಆ
ಆ ಬಣ್ಣದ ಮನೆ ತೋಳವ್ವ ಕುಂಡಿ ಬುಡಕ, ಬಣ್ಣದ ಮನೆ ತೋಳವ್ವ ಕುಂಡಿ ಬುಡಕ, ಗಪನ ಕುಂದ್ರ ಬೇಡವ್ವ ನೆಲಕ.
ಹೌದು. ಏ ಬಣ್ಣದ ಮನೆಯ ತೋಳವ ಕುಂಡಿ ಬುಡಕ, ಬಣ್ಣದ ಮನೆಯ ತಗೊಳವ ಕುಂಡಿ ಬುಡಕ, ಗಪ್ಪನ ಕುಂದ್ರ ಬ್ಯಾಡವ ನೆಲಕ.
ಆ ನನ್ನ ಗಂಡ ಹೋಗ್ಯಾನ ಯಾಪರಕ, ನನ್ನ ಗಂಡ ಹೋಗ್ಯಾನ ಯಾಪರಕ, ಬಂದ ಕೆಲಸ ಹೇಳುವ ನನ್ನ ಮುಂದ ನಾ.
ನನ್ನ ಗಂಡ ಹೋಗ್ಯಾನ ವ್ಯಾಪಾರಕ, ನನ್ನ ಗಂಡ ಹೋಗ್ಯಾನ ವ್ಯಾಪಾರಕ, ಬಂದ ಕೆಲಸ ಹೇಳವ ನನ್ನ ಮುಂದ.
ಯಮ್ಮ, ಹೇಳುದನ್ನೇ ಕೇಳು. ನೋಡಮ್ಮ, ಬಡವರ ಮನೆಗೆ ಒಂದ ಭಾಗ್ಯದಮ್ಮ ಲಕ್ಷ್ಮಿ ಬಂದಂಗೈತಲ್ಲ. ಒಂದ ಚರಿಗೆ ನೀರು ತಗೊಂಡು ನಿನ್ನ ಕೈಕರಮ ತಕೊಂಡು ಒಳಗೆ ಬರುವಂತ ಕೇಗಮ್ಮ. ಅಮ್ಮ, ಇದೇ ನಡಮನೆಯಲ್ಲಿ ನಾನು ಬಣ್ಣದ ಮನೆಗೆ ಕೂಡುವಂತಕ್ಕೆ ಆಗು. ಅಮ್ಮ, ಇದೇ ಬಂಗಾರ ತಾಟಿನಲ್ಲಿ ನಿನಗಾದ್ರೆ ಸಣ್ಣನ ಸ್ಯಾಮ್ಗಿ, ಚಿನ್ನಿ ಸಕ್ರಿ, ಹಪ್ಪಳ, ಸ್ಯಾಂಡ್ಗಿ ಅಮ್ಮ ಊಟಕ್ಕಾದ್ರೂ ನೀಡ್ತಾ ಇದ್ದೀನಿ, ಊಟ ಮಾಡುವಂತ ಕೇಗು. ಅಮ್ಮ, ಊಟದ ಮೇಲೆ ಏನ ತಿನ್ನಾಕ ಎಲ್ಲಿ ಅಡಿಕೆ ಬೇಕು ಅಥವಾ ನಾಸಿ ಬೇಕು? ನಾಸಿ ಬೇಕಲ್ಲ? ಆಗ್ಲಮ್ಮ, ತಗೊಂತ ಕೇಗ. ಯಮ್ಮ, ಊಟಂತೂ ಭರ್ಜರಾಯ್ತು, ತಲವಂತಿ ಜೋರ್ದಾರಾಯ್ತು. ಅಂದ ಮೇಲೆ ನಮ್ಮ ಮನೆಗೆ ಬಂದ ಕೆಲಸ?
ಏನಾರ ಕೆಲಸ ಇದ್ರ ಬರ್ಬೇಕಲ್ಲ ನನ್ನ ಮಗಳ.
ಅಮ್ಮ, ಅಂತ ಕೆಲಸ ಏನೈತಿ ಹೇಳುವ.
ಹೇಳ್ತಾರೆ ಕೇಳ ನನ್ ಮಗಳ.
ಯಮ್ಮ, ಹೇಳ.
ಕೇಳಗಂಗಾ ಪರವಿಯ ಮಾತೊಂದ, ಕೇಳಗಂಗಾ ಪರವಿಯ ಮಾತೊಂದ, ಏನ ಚಂದ
ಸಂಜ್ಞಾನ ರೂಪದಿಂದ ಕೇಳಗಂಗಾ ಕೊರವಿಯ ಮಾತೊಂದ, ಕೇಳಗಂಗಾ ಕೊರವಿಯ ಮಾತೊಂದ, ಏನ ಚಂದ ಸಂಜ್ಞಾನ ರೂಪದಿಂದ. ಆಹಾ.
ಕೇಳಗಂಗಾ ಪರವಿಯ ಮಾತೊಂದ.
ಆಹಾ.
ಕೇಳಗಂಗಾ ಪರವಿಯ ಮಾತೊಂದ, ಏನ ಚಂದ ರೂಪದಿಂದ.
ಸಂಜ್ಞಾನ ಕೇಳಗಂಗಾ ಕೊರವಿಯ ಮಾತೊಂದ, ಕೇಳಗಂಗಾ ಕೊರವಿಯ ಮಾತೊಂದ, ಏನ ಚಂದ ಸಂಜ್ಞಾನ ರೂಪದಿಂದ.
ಸಿರಿ ತಂದ ಹೊಂಗಲಕ ಚಂದ ಚಂದ.
ಬಾಳ ಚಂದ.
ಸಿರಿ ತಂದ.
ಹೌದು, ಹೌದಮ್ಮ.
ಚಂದ ಚಂದ, ಕುಬಸತ ಎಲ್ಲಕ್ಕೂ ಹೆಚ್ಚಿಂದ.
ಆ ಸೀರೆ ತಂದ, ಸೀರೆ ತಂದ, ಚಂದ.
ಕುಬಸತ ಎಲ್ಲಕ್ಕೂ ಹೆಚ್ಚಿಂದ.
ಹೌದಪ್ಪ.
ಕವಿ ಪರವಿಯ ಮಾತೊಂದ ಕೇಳಗಂಗ ಪರವಿಯ ಮಾತೊಂದ ಏನ ಚಂದ ರೂಪದಿಂದ ಹಣ.
ಕೇಳಗಂಗಾ ತೊರವಿಯ ಮಾತೊಂದ ಏನ ಚಂದ ಸಂಗನ ರೂಪದಿಂದ. ಆಹಾ. ಹಾ ಯಮ್ಮ, ಯಾಕವ?
ಅಲ್ಲ ನನ್ನ ಮಗಳ, ಏನ್ರ ಕೆಲಸ ಇದ್ರ ಬರ್ಬೇಕಲ್ವಾ?
ಏನು ಚಂದ ಏನ್? ಹಾ ಹಾ ಹಾ. ಇವ ಯಾರ ಬಹಳ ಚಂದ ಸೀರೆ ತಂದಾರು, ಹೊಂಗಲ್ಕಿತ್ತ ಹೆಚ್ಚಿಂದ
ಅಲ್ಲ ನನ್ನ ಮಗಳ, ಮಂಗಲ್ಕ ಚಂದ ಚಂದ ಸೀರೆ ಯವ್ವ.
ಚಂದ ಚಂದ ಸೀರೆ, ಕುಬಸ ಅದಕ್ಕಿಂತ ಅದ್ ಹೆಚ್ಚಿಂದ.
ಹಾ, ಕುಬಸ ಐತಿವ, ಭಾಳ ಹೆಚ್ಚಿಂದತೆ ಹೆಚ್ಚಿಂದತೆ ಯವ್ವ.
ಯಮ್ಮ, ಅದ ಎಟ್ಟು ಬೀಳ್ತತಿ ಬೆಳ್ಳಿ, ನಾ ರೊಕ್ಕ ಕೊಡ್ತೀನಿ ನನಗೊಂದ್ ತಂದು ಕೊಡೆ,
ಹಾ
ಸಂಗೊಳ್ಳಿ ಇವರು ನನಗೆ ಅಲ್ಪ ಸೇವೆಯನ್ನು ತಂದು 5 ರೂಪಾಯಿ ಕೊಟ್ಟಿದ್ದಾರೆ, ಅವ್ರಿಗೆ ತುಂಬಾ ಬಿಡ್ರಿ.
ನನಗೊಂದ್ ತಂದು ಕೊಟ್ಟು ಬಿಡು. ನೋಡಮ್ಮ, ಇರ್ಲಿ ಸದ್ಯ ನಾನು ರೊಕ್ಕ ಕೊಡೋದು ಬೇಡ ಯಮ್ಮ, ನನಗೆ ಹಂಗ ತಂದು ಕೊಡ್ಬೇಕನ್ನೋ ಆಸೆ ಆಗೈತಿಲ್ಲ.
ಹ್ಞೂ, ಆಗೈತಿವ ನನ್ನ ಮಗಳ.
ಹೌದು ನೋಡಮ್ಮ, ಈ ಸದ್ಯ ನೀನು ಈ ಸದ್ಯ ನಮ್ಮನೆಗೆ ಬಂದ ಕಾರಣಮ್ಮ ಹೇಳ್ಬೇಕಾಗಿತ್ತು ನೋಡುವ.
ಹಾ,
ನಮ್ಮನೆಗೆ ಬಂದ ಕಾರಣ?
ಅಲ್ಲ ನನ್ನ ಮಗಳ, ಏನ್ರ ಕೆಲಸ ಇದ್ರ ಬರ್ಬೇಕಲ್ವ?
ಹಾ,
ಆ ಮೇಲ್ಮನೆ ಸಂಘದ ಮಂತ್ರಕ್ಕೆ ಬಂದ ನೀ ಎಲ್ಲಾಡ್ಕಿ ತಿಂದ್ರೆ ಹಳದ ಅದ ನನ್ನ ಮಗಳ, ನಿನಗೆ ಆ ಸರಿಗೆ ಹಂಗ ಇಸದ್ ಕೊಡಿಸ್ತೇನೆ ನೋಡ ಯವ್ವ.
ಬಂದ. ಆಹಾ. ಹಾ, ಬೆಳಗ್ಗೆದ್ದು ಸಣ್ಣ ಎಳಿತಿಕೋ ನೀನು ಇದಕ್ಕ ಬಂದಿ.
ಹ್ಞೂ ಯವ್ವ,
ಹ ಯಮ್ಮ ನೋಡಮ್ಮ, ಈ ಸುದ್ದಿ ಮತ್ತಾರ ಹೇಳ್ತೀನಿ ಕೇಳಮ್ಮ.
ಅದೊಂದು ಚಂದಾಗಿ ಹೇಳು ನನ್ನ ಮಗಳ.
ಆ ಯಮ್ಮ, ನಿನ್ನ ಮಾತ ಕೇಳಿದರೆ ಭಕ್ತನ ಹರಿತೈತೇನಾ?
ಯಮ್ಮ ನಿನ್ನ ಮಾತ ಕೇಳಿದಾರ ಒಗ್ತಾನ ಹರಿತೈತೇನ?
ನಾ ಏನ್ ಗತಿ, ನಾ ಏನ್ ಗತಿ ಮಾಡಲವಾ, ನಾಚಿಕಿ ಬರತೈತೇನಾ?
ಆ ಏನ್ ಗತಿ, ನಾ ಏನ್ ಗತಿ, ನಾ ಏನ್ ಗತಿ ಮಾಡಲ್ಲವ್ವ, ನಾಚಿಕೆ ಬರತೈತೇನ?
ಈ ಸುದ್ದಿ ನನ್ನ ಗಂಡ ಕೆಡೆ ಮಾಡನ ಪಜುತೀನಾ?
ಈ ಸುದ್ದಿ ನನ್ನ ಗಂಡ ಕೇಳಿದ್ರ ಮಾಡ್ಯಾನಪ್ಪ ಜೂಟಿನ.
ನಿನ್ನ ಕೈಯ ಮುಗ್ದ, ನಿನ್ನ ಕೈಯ ಮುಗ್ದ ಹೇಳ್ತೇನ, ಬ್ಯಾಡವ ಇಂಥ ಕೆಲಸಾನ.
ನಿನಗ ಕೈಯ ಮುಗದ, ನಿನಗ ಕೈಯ ಮುಗದ ಹೇಳ್ತೇನ, ಬ್ಯಾಡವ್ವ ಎಂತ ಕೆಲಸ.
ಯಮ್ಮ ಕೇಳು. ಓ ಓಹೋ, ನೋಡಮ್ಮ, ಈ ಸುದ್ದಿ ನನ್ನ ಗಂಡ ಭಾ ಮೈದನ್ರ ಕೇಳಿದ್ರೆ ಯಮ್ಮ ಕಡದಮ್ಮ ಹೆಡಿಗೆ ತುಂಬಿ ಹೋಗಿತ್ತಾರ. ಇಂಥ ಒನ್ನ ಹರಲಿ ತಂದ ಕೊರಳಿಗೆ ಹಾಕ್ಲಿಕ್ಕೆ ಹೋಗಬೇಡ ಯಮ್ಮ. ನಿನ್ನ ಕೈ ಮುಗಿದು ಬೇಡಿಕೊತ್ತ ನೋಡು ಯಮ್ಮ. ಈ ಮಾತನ್ನ ಮರೇ ಆಗುದಿಲ್ಲ ಅಂತ ನೋಡ. ಅಂದ್ರ ಬಿಟ್ಟು ಹೋಗಾಕ ಬಂದಿಲ್ಲ ನೀ.
ಇಲ್ಲ ನೋಡ ನನ್ನ ಮಗಳ.
ಅಮ್ಮ, ಈ ಸದ್ದ ನಾನು ನಿನ್ನ ಮಾತಿಗೆ ಹೂ ಅಂದ್ರೆ ಒಳ್ಳೇದಾಯ್ತು.
ಹಾಂ.
ಇಲ್ಲದರೆ ಅಮ್ಮ ಏನ್ ಮಾಡ್ತಿ?
ಆ ಇರ್ಪಕ್ಷಿ ಬಸವಂತನ ಕರಿತಾನ ನನ್ನ ಮಗಳ.
ಕರಿತಿ?
ಹಾಂ.
ಯಮ್ಮ, ಇರ್ಪಕ್ಷಿ ಬಸ್ ಅಂತ ಬಾಳ ದೂರ ಇದ್ದಾರೆ, ಕರಿ. ಅವ್ರೇನ್ ಮಾಡ್ತಾರೆ?
ಕರಿಲಿ ನನ್ನ ಮಗಳ.
ಕರಿ.
ಏ ಇರ್ಪಕ್ಷಿ ಬಸವಂತ
ಯಮ್ಮ ಯಮ್ಮ ಯಮ್ಮ, ಕರಿಬೇಡ. ಅಮ್ಮ, ನಿನ್ನ ಮಾತ ಕೇಳಿದ್ರೆ ಒಳ್ಳೇದಾಯ್ತು ಯಮ್ಮ.
ಆಯ್ತವ.
ಇರ್ಲಿಲ್ಲ ಅಂದ್ರೆ ಮೊನ್ನೆ ಸರಿಗೆ ಕಳೆದಾಗ ನಿನಗ ವಚನ ಕೊಟ್ಟಿನಿ, ಆದ್ರ ವಚನ ನಿನಗ ನಾನು ವಾಪಸ್ ಕೊಡಲಿಕ್ಕೆ ಬೇಕು.
ಕೊಡಾಕ ಬೇಕು ನೋಡ ನನ್ನ ಮಗಳ.
ಯಮ್ಮ, ನಿನ್ನ ಮಾತಿಗೆ ಹೂ ಅಂದಿದ್ದಿ ನೋಡು.
ಹಾಂ.
ಯಮ್ಮ, ಹೂ ಅಂತನಲ್ಲ, ಅಂದ್ರ ವಚನ ಕೊಡ್ಬೇಕು.
ಹೌದಲ್ಲ ನನ್ನ ವಚನ ಕೊಡ ನನ್ನ ಮಗಳ.
ಯಮ್ಮ, ಹೇಳ್ತಾನ ಕೇಳ. ಆ ಕೊಟ್ಟ ವಚನ ತಪ್ಪವಳಲ್ಲ ನಾನ ಯಮ್ಮ ನಾನ. ಮೂರು ಸಂಜಿಲೆ ಮೂರು ಸಂಜಿಲೆ ಕರ್ಕೊಂಡ ಬರ ಸಂಜ್ಞಾನ.
ಕೊಟ್ಟ ವಚನ ತಪ್ಪವಳಲ್ಲ ನಾನ ಯಮ್ಮ ನಾನ. ಮೂರು ಸಂಜಿಲೆ ಮೂರು ಸಂಜಿಲೆ ಕರ್ಕೊಂಡ ಬಾರ ಸಂಜ್ಞಾನ.
ಮೇಲದಡಿಯೇ ಜಮಕನ ಹಸಿದೀನ ಹಸಿದೀನ, ಮಲ್ಲಿ ಹೂವ ಮಲ್ಲಿ ಹೂವ ಸುರೇ ಮಾಡಿದೇನಾ.
ದಡಿಯ ಜಂಕನ ಹಾಸಿದ್ದೇನ ಹಾಸಿದೇನ, ಮಲ್ಲಿಗೂವ ಮಲ್ಲಿಗೂವ ಚೂರಿ ಮಾಡಿದೇನ.
ನಕ್ಕು ಮುಳುಗಿ ಸಮಯ ಹಚ್ಚಿದೇನ ಹಚ್ಚಿದೇನ, ಅತರೆನ್ನಿ ಅತರೆನ್ನಿ ತರಸಿ ಇಟ್ಟಿದೇನಾ.
ಮೂಲಿಗೆ ಸಮಯ ಹಚ್ಚಿದೇನ ಹಚ್ಚಿದೇನ, ಅತ್ತರೆನ್ನಿ ಅತ್ತರೆನ್ನಿ ತರಸಿ ಇಟ್ಟಿದೇನ.
ಅಮ್ಮ ಕೇಳುವ. ಓಹೋ, ನೋಡಮ್ಮ, ಕೊಟ್ಟ ವಚನ ಇದ್ರೆ ಯಾವಾಗ ತೆಪ್ಪೋದಿಲ್ಲ. ಮಾತು ಕೊಟ್ರೆ ಹೋತು, ಮುತ್ತು ಒಡೆದರೆ ಹೋಯ್ತು. ನಾನು ವಚನ ಕೊಟ್ಟಿನಂದ ಮೇಲೆ ನೀನು ತಡ ಮಾಡಬೇಡಮ್ಮ, ಬೇಗನೆ ಕರ್ಕೊಂಡು ಬಾ ಅಂತ ಹೇಳು. ಅಮ್ಮ, ಯಾವ ಟೈಮ ಯಾವ ಹೊತ್ತು ಹೇಳ್ಬೇಕಲ್ಲ.
ಹಾಂ, ಹೇಳ್ಬೇಕು ನನ್ನ ಮಗಳ.
ಕಟ್ಟಿಕೆಲ್ಲ ಕದಲಬೇಕು, ಮರಕ ಮರ ಹೊಂದಿರ್ಬೇಕು, ಹಾಳ ತೋಳಗಿನ ಹೂವು ಅರಳಿ ಬಂದಿರ್ಬೇಕು.
ಹಾಂ.
ಯಮ್ಮ, ಹೊತ್ತಿಗೆ ಬಾ ಅಂತ ಹೇಳಮ್ಮ.
ಹಾಂ, ಆತ್ ನನ್ನ ಮಗನ
ಇದೇನು ಗೊತ್ತಾಗ್ಲಿಲ್ಲ ಯಮ್ಮ. ಕಟ್ಟಿಕೆಲ್ಲ ಕದಲಬೇಕಂದ್ರೆ ಕಟ್ಟಿ ಮೇಗಿನ ಹಿರಿಯರ್ದೆಲ್ಲ ತಮ್ಮ ತಮ್ಮ ಮನೆಗೆ ಹೋಗಿರ್ಬೇಕು. ಮರಕ ಮರ ಹೊಂದಿರ್ಬೇಕಂದ್ರೆ ಆಜು ಬಾಜು ಕದ ಎಲ್ಲ ಹಾಕಿರ್ಬೇಕು. ಹಾಳ ತೋಟದಾಗಿನ ಹೂವು ಅರಳಿ ಬಂದಿರ್ಬೇಕಂದ್ರೆ ಮೂರ ತಾಸಿನ ಚಿಕ್ಕಿ ಮೂಡಿರ್ಬೇಕು, ಸರ್ವತ್ ಆಗಿರ್ಬೇಕು. ಧೈರ್ಯ ಆತು ಒಬ್ಬಗ ಬಾ ಅಂತ ಹೇಳ. ಜರಮಗ ಧೈರ್ಯ ಆಗ್ಲಿಲ್ಲ ಅಂದ್ರೆ ಅವನ ಜೀವನದ ಗೆಳೆಯ ಬಾಳನದನ್ನ ಬಾಲಾಗಸಿ,
ಹೌದವ್ವ.
ಹಾ, ಅವನ ಕರ್ಕೊಂಡ ಬಾ ಅಂತ ಹೇಳ್ಬಿಡಮ್ಮ.
ಆತು ನನ್ನ ಮಗಳ, ಹೇಳ್ತೀನಿ.
ಬರ್ತಿಲ್ಲ ಯಮ್ಮ?
ಹಾಂ.
ಸರ್ನ ಹೋಗಿ ಯಮ್ಮ ಬರ್ನ ಬರ್ಬೇಕಾಗಿತ್ತು ನೋಡು.
ಹಿಂಗೆ ಹೊಲಕ್ಕೆ ಬರ್ತಾನೆ ತೋರೇವ.
ಕಲಾವಿದರಂತ ಬೀರಸಿದ್ದೇಶ್ವರ ನಾಟಕ ಸಂಘ ಗಾಯಕರು ಪುಂಡ್ಲಿಕನ್ನ ಹಿತ್ತಲಮನಿ ಅವರು ಒಳ್ಳೆ ಕಲಾವಿದರು. ಹೆಣ್ಣ ಗಂಡ ಇವರು ಡೊಳ್ಳಿನ ಪದ ಹಾಡ್ತಾರಂತ. ಏನು ನನ್ನ ಅಲ್ಪ ಸೇವನ್ನು ಕಲಾಕಾಣಿಕೆಗೆ ಒಂದು 500 ರೂಪಾಯಿ ಕೊಟ್ಟಿರ್ತಾರೆ. ಇದು 500 5 ಲಕ್ಷ ಅಂತ ಇದ್ಕೊಂಡು ಅವರಿಗೆ ನಾನು ತುಂಬಾ ಬರಗಿದ್ದೀನಿ.
ಫಕೀರ ರಾಮಲಿಂಗಪ್ಪ ಸಂಗೊಳ್ಳಿ ಇವರು ಈ ಮಾಸ್ತರ್ಗಂತೇಳಿ 501 ರೂಪಾಯಿ ಕೊಟ್ಟಿರ್ತಾರೆ. ಅವರಿಗೆ ನನ್ನ ಭಕ್ತಿಪೂರ್ವಕ ನಮನಗಳು.
ಸಂಗಾನ, ಏ ಸಂಗಾನ, ಏನ್ ಮಾಡತ್ತೇಪ್ಪ ಮನ್ಯಾಗ ಬಾ. ಏ ಸಂಗಾನ, ಏ ಸಂಗಾನ, ಬರವಲ್ಲ. ಅಲ್ಲಿ ಹೋಗಿದಾರಲ್ಲ ಅವ್ರು.
ಏನು ಪರಮ್ಮ, ಹೋದ ಕೆಲಸ ಏನಾಯ್ತು?
ಅಯ್ಯ ನನ್ನ ಮಗನ, ಎಲ್ಲ ಟುಸಿ ಹಾಕ್ಬಿಡ ಯಪ್ಪ.
ಏನ್ ಪರಮ್ಮ, ಹಂಗ ಅನ್ಬೇಡ್ವಿ.
ಏ ಅಲ್ಲ ನನ್ನ ಮಗನ, ಈಗ ನಾನು ಮಾಡ್ಕೊಂಡ್ ಮಾಡಿ ನೋಡ ಯಪ್ಪ. ಇಲ್ಲ ಬಿಡ್ರಿ. ಹಾಂ.
ಆತ್ ಬೇ, ಯಾವಾಗ ಬಾ ಅಂತ ಇದ್ದಾಳೆ ಪರಮ್ಮ?
ಅಲ್ಲ ನನ್ನ ಮಗನ, ಕಟ್ಟಿ ಕಾಲು ಕದಿರಿರ್ಬೇಕಂತ, ಮರಕ್ ಮರ ಹೊಂದಿರ್ಬೇಕಂತ, ಆ ಜೂ ಜಂಜ ಜಾಳಿ ಆಗಿರ್ಬೇಕಂತ.
ಹಾ. ಹಾ.
ಅಂತ ಸಮಯದಾಗ ನಿನಗೆ ಬಾ ಅಂದಾಳ ಯಪ್ಪ. ನಿನಗ ನಿನಗೆ ಧೈರ್ಯ ಸಾಲಿರ ಒಬ್ಬ ಧೈರ್ಯ ಸಾಗ್ಲಿಲ್ಲ ಅಂದ್ರೆ ನಿನ್ನ ಜೀವನದಲ್ಲಿ ಭಾಳ ಕರ್ಕೊಂಡು ಬರ್ಬೇಕಂತ ನೋಡ್ ನನ್ನ ಮಗನ.
ಏನ್ ಬೇ ಪರಮ್ಮ, ಅರ್ಥ ಗೊತ್ತಾಗ್ಲಿಲ್ಲ ನನಗ. ಅಲ್ಲಿ ಬೇ ಪರಮ್ಮ, ನಾ ಇನ್ ಮೇಲೆ ಹೊಕ್ಕನು ಹೋಗುವಂತಳಾಗು.
ಹಾಂ. ಆಯ್ತು ನನ್ನ ಮಗನ.
ಹೇಳ.
ಹಾಂ, ಹೇಳ್ರಿ.
ನೋಡು ಪರಮ್ಮ, ನೀ ಹಿಡ್ತುಂಬ ಕೇಳ್ತಿಯಲ್ಲ, ನನ್ನ ಕೆಲಸ ಎಲ್ಲ ಬರಬಾಗಲಿ ಯಾವಾಗ ಕೊಡ್ತಾನೆ ಪರಮ್ಮ, ಹೋಗುವಂತಳಾಗು.
ಹಾಂ. ಆಯ್ತು ನನ್ನ ಮಗನ. ಈ ಏನೋ ಕೊಡ್ತೇನೆ ಅಂದಿದ್ದಲ್ಲ ಯಪ್ಪ.
ಬಾ ಪರಮ್ಮ, ಕೊಡ್ತೇನೆ. ಇದು ನೋಡ್ಬೇ ಪರಮ್ಮ, ನೀ ಹಿಟ್ಟು ತುಂಬ ಕೊಡೋದ. ಹಾ.
ಆಯ್ತು ನನ್ನ ಮಗನ, ಹೊಕ್ಕ ನೀನು. ಅಲ್ಲ, ಇಲ್ಲಿ ಹಾಂ ಹಾಂ ನಿಂದ್ರಿ. ಇಲ್ಲಿ ನನ್ನ ಕೂಡಿದಂಥ ಗುರು ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದರೇ ಹಾಗೂ ನನ್ನ ತಾಯಿ ತಂದೆಯರೇ, ನಾನು ಮಾಡಬಾರದ ಕೆಲಸವನ್ನು ನೀವು ಯಾರೂ ಮಾಡಕ್ಕೆ ಹೋಗಬೇಡ್ರಿ ಎಂದು ನಿಮ್ಗೆ ಕೈ ಮುಗಿದು ಕೇಳ್ಕೊಳ್ತೇನೆ.
ಏನು ಗಂಗಾ, ಮನೆಯಲ್ಲಿ ಏನು ಮಾಡುತ್ತಿರುವಿ?
ಏನು ಸಂಘ? ಸಂಘ ಈಗ ಬಂದರೇನು?
ಹೌದು.
ಸಂಘ ಹೇಳ್ತೇನೆ ಕೇಳು.
ಹೇಳುವಂತಳಾಗು.
ಆ ಆ ಬಹಳ ದಿನಕ್ಕೆ ಬಂದಿರಿ ಚಾಹತೂರ, ಬಹಳ ದಿನಕ್ಕೆ ಬಂದಿರಿ ಚಾಹತೂರ, ಹೊಸವಾಗಿ ಕಾಣತೀರಿ ಪೂರ.
ಹೌದು, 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 ಹೌದು.
ಬಾದಿನಕ ಬಂದಿರಿ ಚತುರ, ಬಾದಿನಕ ಬಂದಿರಿ ಚತುರ, ಹೊಸದಾಗಿ ಕಾಣಸ್ತಾನ ಪುರಾಣ.
ಗಡಿಗೆ ತೊಳೆದ ಇಟ್ಟಿದೇನ ಹೆಸರ, ಗಡಿಗೆ ತೊಳೆದ ಇಟ್ಟಿದೇನ ಹೆಸರ, ಶಾವಿಗೆ ಬಸದ ತಯ್ಯಾರ.
ಗಡಿಗೆ ತೊಳೆದ ಇಟ್ಟೇನಿ ನಾ ಹೆಸರ, ಗಡಿಗೆ ತೊಳೆದ ಇಟ್ಟೇನಿ ನಾ ಹೆಸರ, ಶಾವಿಗೆಯ ಬಸದ ತಯ್ಯಾರನ.
ರಾಗಿ ರೊಟ್ಟಿ ಮಾಡಿನು ಎರಡ ಮೂರ, ರಾಗಿ ರೊಟ್ಟಿ ಮಾಡಿನು ಎರಡ ಮೂರ, ಅದರಾಗ ಬಳ್ಳುಳ್ಳಿ ಹಸಿ ಖಾರ. ನರನಾ ಲೇ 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 ಲಾ. ಆ, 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 ನಾ ಕರ್ಚಿಕಾಯಿ ಮಾಡಿನ 16, ಕರ್ಚಿಕಾಯಿ ಮಾಡಿನ 16, ಅದರಾಗ ತುಪ್ಪ ಒಂದ ಸೇರ.
ಕರ್ಚಿಕಾಯಿ ಮಾಡೇನಿ 16, ಕರ್ಚಿಕಾಯಿ ಮಾಡೇನಿ 16, ಅದರಾಗ ತುಪ್ಪ ಒಂದ ಸೇರನ.
ಸಂಗ, ನೀವಾದ್ರೆ ಒಂದು ಚರಿಗೆ ನೀರು ಕೊಡ್ತಾ ಇದ್ದೀನಿ, ಬೆಳ್ಳಿ ಚರಿಗೆಲಿ ನೀರು ಕೊಡ್ತಾ ಇದ್ದೀನಿ, ಕೈ ಕೆಲ ತಕ್ಕೊಂಡು ಒಳಗೆ ಬರುವಂತರಾಗಿರಿ. ನೋಡು ಸಂಗ, ಇದೇ ನಡಮನಲ್ಲಿ ನಾನು ಬಣ್ಣದ ಮನೆ ಇಕ್ಕಿದ್ದೀನಿ, ನೀವರ ಬಣ್ಣ ಮನೆ ಮೇಲೆ ಕೂಡುವಂತರಾಗಿರಿ. ಸಂಗ, ಬೆಳ್ಳಿ ಅಡ್ಡನ್ ಹಾಕಿದ್ದೀನಿ, ಬಂಗಾರ ತಾಟು ಕೊಟ್ಟಿದ್ದೀನಿ. ಬಂಗಾರ ತಾಟಿನಲ್ಲಿ ನಿಮಗಾದರೆ ಪಂಚಾಮೃತ ಊಟಕ್ಕೆ ನೀಡ್ತಾ ಇದ್ದೀನಿ, ಊಟ ಮಾಡುವಂತರಾಗಿರಿ. ಬಾಳ ನಿದ್ದೆ ಮಾಡಿ ಬಂದವ ಒಂದ್ ತಾಸು.
ಮತ್ತೇನು ಸೆಂಟ ಹಿಡಿತಾನ.
ನೋಡು ಬಾಳಪ್ಪನ ಅಣ್ಣ, ನೋಡಪ್ಪ, ನಮ್ಮ ಮನೆಗೆ ನೀವು ಬಂದಿರದ ಮೇಲೆ ಅಣ್ಣ ಮುಖ್ಯ ಮಗ್ಗಿಯಲ್ಲಿ ಒಂದು ಚರಿಗೆ ನೀರು ಕೊಡ್ತಾ ಇದ್ದೀನಿ. ಕೈ ಕಾಲು ಮತ್ತು ತಕ್ಕೊಂಡು ಒಳಗೆ ಬಾರಪ್ಪ. ಅಣ್ಣ, ಇಲ್ಲೇ ದನದ ಹಕ್ಕಿಲಿ ಒಂದು ತಟ್ಟಿ ಚೆಲ್ಲಿನಿ, ನೋಡಿಕೊಂಡು ಹುಷಾರ್ಲಿ ಕೊಡುವತ್ತರಾಗಿರಿ.
ಆ ತಂಗಿ, ಅದ ಬಾಳಿಸೋ ತಗೋ, ಈಗೆಲ್ಲ ಬಂದ ಇವ.
ಆಹಾ, ಬಂಗಾರ ಮನಿ.
ಹಾ, ಕುರ್ಚಿ, ಡೈನಿಂಗ್ ಟೇಬಲ್.
ಆಹಾ.
ಹಾ.
ಈಗ ಬಂದಾಗ ಮೊದಲು ಚಾಪಿ ಮ್ಯಾಲ ಕುಂತದ್ದು ಮರ್ತಾರೆ ಎಲ್ಲಾರು ಈಗ.
ಮರ್ತಿಲ್ಲಪ್ಪ ಹಂಗೇನಾ, ಅವ್ರ ನೆನಪಿದ್ದವ್ರಿಗೆ ಅದಾವ. ನಮ್ಮ ಮತ್ತೆ ಈ ಕಾಲ ಹೆಂಗೆಂಗ, ವಾತಾವರಣ ಹೆಂಗೆಂಗ ಹಂಗ ಚೇಂಜ್ ಆಗಬೇಕಲ್ಲ, ಹೌದಿಲ್ಲ ಅಣ್ಣ? ಇಲ್ಲಿ ನನಗೆ ಪುಣವಂತರಾಗಿರಿ ಅಣ್ಣ. ಮುಖ್ಯ ಪರಿಣಾಮದಲ್ಲಿ ರಾಗಿ ರೊಟ್ಟಿ, ಪುಂಡಿ ಪಲ್ಯ, ಬೆಳ್ಳುಳ್ಳಿ ಖಾರ, ಹಸಿಮೆಣಸಿಗೆ, ಕೊಬ್ಬರಿ ಚಟ್ನಿ ಊಟಕ್ಕೆ ನೀಡ್ತೇನೆ, ಊಟ ಮಾಡುವಂತರಾಗಿರಿ.
ಆಯ್ತ್ ತಂಗಿ, ಕೊಡುವಂತಳಾಗುವ. ಏನು ಸಂಗಣ್ಣ, ಏನಪ್ಪಾ ಮನಿ ಇದು? ಇಬ್ರು ಮಣಿಪ್ಪ ಇದು. ಮಡಿಗೆ ಯಾವ ಮಾಡಿರ್ಬೇಕಂತಿದನ?
ನೋಡು ನೋಡು ಬರಲ್ಲ, ಈ ಮಡಿಗೆ ಕಾಳಪ್ಪ ಮಾಡಿರ್ಬೇಕು.
ಮಡಿಗೆ ಕಾಳಪ್ಪ ಮಾವಂದಿ?
ಹೌದು.
ಹೌದು ನನ್ನ ಗೆಳೆಯ. ಆಯ್ತು, ಊಟ ಮಾಡ್ತು.
ಊಟ ಮಾಡುವಂತರಾಗು.
ಏನ್ ಮಿತ್ರ, ಏನ್ ಊಟ ಆತೆ? ಏನ್ ಸಂಗಣ್ಣ, ನೀ ಏನ್ ಊಟ ಮಾಡಿದ್ವು ಮಿತ್ರ?
ಏನ್ ಮಿತ್ರ, ನೀ ಏನ್ ಊಟ ಮಾಡಿದ್ಯಾ? ನಾನು ಅದನ್ನ ಮಾಡಿದೆ ನೋಡಿ ಮಿತ್ರ.
ಏನ್ ಮಿತ್ರ, ಸುಳ್ಳು ಯಾಕೆ ಹೇಳ್ತಿ? ನೀನು ಪುಂಡಿ ಪಲ್ಯ, ಕಟಕ್ ರೊಟ್ಟಿ ತಿಂದಿ. ನಾನು ಸಣ್ಣ ಶಾವಿಗೆ, ಚಿನ್ನಿ ಸಕ್ರೆ, ತುಪ್ಪ, ಶ್ಯಾಂಡಿಗೆ ಎಲ್ಲ ಊಟ ಮಾಡಿ ನೋ ಮಿತ್ರ.
ಆತ್ ಮಿತ್ರ, ನೀ ಊಟ ಮಾಡಿದ್ದೆ, ಊಟ ಮಾಡಿದೆ ಮಿತ್ರ.
ಇರ್ಲಿ ಮಿತ್ರ, ನೀ ಸುಳ್ಳು ಹೇಳ್ತಿ. ನಾನಾ ಉಂಡೇನಿ ಮಿತ್ರ. ಇರ್ಲಿ ಮಿತ್ರ, ಬಂದ್ ಯಾವಾರ ಮಾತಾಡ್ರಿ ನೀವು ನಿಮ್ಮ ಮೇಲೆ.
ನೋಡು ಮಿತ್ರ.
ಆ ಸಂಘ, ಸಂಘ ಊಟ ಐತ್ರಿ? ಆ ಬಾಳಪ್ಪಣ್ಣ, ಬಾಳಣ್ಣ.
ಹಾ ತಂಗಿ, ಹೇಳುವ ಹೇಳ.
ಅಲ್ಲ, ನೀವು ಊಟ ಆಯ್ತು?
ಹಾ ತಂಗಿ, ಊಟ ಆತಲ್ವಾ?
ಯಪ್ಪ, ನಿಂದ ಬಾಯಿ ಆಯ್ತ, ಬಾಳೆ ಆತಿಲ್ಲಿ. ಇದ್ರ ಬಾಳೆ ಆಗೋ ಕೆಲಸ ಅಲ್ಲ, ಹೌದಿಲ್ಲ ಅಣ್ಣ? ಊಟ ಮಾಡಿದ ಮೇಲೆ ಇನ್ನು ಎಕ್ಕಿಯಲ್ಲಿ ಒಂದು ಬತ್ತಿ ತಂಬಾಕ ತೋಡ್ರಿ.
ಆಯ್ತು ತಂಗಿ, ಅದನ್ನ ಕೊಡುವ.
ಆ ಸಂಘ, ಇನ್ನು ಮೇಲೆ ಪಾನಪಟ್ಟಿ ಮತ್ತು ಬ್ರಿಸ್ಟಾಲ ಸಿಗರೇಟ್ ತಗೊಳಂತಾರ್ರಿ. ಆ ಸಂಘ, ನಾವದೇ ನಮ್ಮ ರಂಗಮಂಚಕ್ಕೆ ಹೋಗೋನು. ಆ ನಿಮ್ಮ ಗೆಳೆಯ ಬಾಳನಿಗೆ ಗಂಗನ ಜೋಡಿ ಏಕಂತ ಮೂರು ಮಾತಾಡಿ ಮಾತಾಡಿ ಬರ್ತಂತ ಹೇಳಿ ಬರುವಂತರಾಗಿರಿ.
ನಾ ಕರಿತೇನೆ, ನಾ ಆರಿಸ್ತಂತ.